ಇಂದಿನ ಆಧುನಿಕ ಯುಗದಲ್ಲಿ ಗ್ರಾಮೀಣ ಭಾಗದ ಮಕ್ಕಳು ತಾಂತ್ರಿಕವಾಗಿ ಮುಂಚೂಣಿಯಲ್ಲಿರಬೇಕು ಎಂಬ ಉದಾತ್ತ ಉದ್ದೇಶದಿಂದ ಬೆಂಗಳೂರಿನ ಖ್ಯಾತ ಸಿದ್ವಿನ್ ಆಟೋಟೆಕ್ ಎಂಜಿನಿಯರಿಂಗ್ ಕಂಪನಿಯು ಮುಂಡರಗಿಯ ಶ್ರೀಮತಿ ರುಕ್ಮಿಣಿ ಕೋಂ ಹಾಮೇಶ್ ನಾಯಕ್ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಮಾರುತಿ ನಗರ, ಮುರುಡಿ ತಾಂಡಾಗೆ ವಿಶೇಷ ಕೊಡುಗೆಯನ್ನು ನೀಡಿದೆ. ಶಾಲೆಯ ಶೈಕ್ಷಣಿಕಾಭಿವೃದ್ಧಿಗಾಗಿ ಕಂಪನಿಯ ವತಿಯಿಂದ ವಿಶೇಷ ಡಿಜಿಟಲ್ ಬೋರ್ಡ್ ಹಾಗೂ ಪ್ರಿಂಟರ್ ಉಪಕರಣಗಳನ್ನು ಉಚಿತವಾಗಿ ದಾನವಾಗಿ ನೀಡಲಾಯಿತು. ಸಂಸ್ಥೆಯ ಈ ಜನಪರ ಕಾರ್ಯವನ್ನು ಗುರುತಿಸಿ ಶಾಲಾ ಮಂಡಳಿ ಹಾಗೂ ಗ್ರಾಮಸ್ಥರ ವತಿಯಿಂದ ಕಂಪನಿಯ ಪದಾಧಿಕಾರಿಗಳನ್ನು ಅತ್ಯಂತ ವಿಜೃಂಭಣೆಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸುಸಂದರ್ಭದಲ್ಲಿ ಸಿದ್ವಿನ್ ಆಟೋಟೆಕ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಪ್ರವೀಣ್ ಪವಾಡಶೆಟ್ಟರ, ಹಣಕಾಸು ವ್ಯವಸ್ಥಾಪಕರಾದ ಮನು ಪ್ರಭಾಕರ್, ಸಿಎಸ್ಆರ್ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ರೇಣುಕಾ ಪಾಟೀಲ, ಸಿಎಸ್ಆರ್ ಸಮಿತಿಯ ಸದಸ್ಯರಾದ ನಾಗರಾಜ್ ಎಸ್, ಪವನ ಹೊಟ್ಟಿಗೌಡರ, ಮನೀಶ್ ನಾಯಕ್, ಪೂಜಾ ಪಾಟೀಲ ಮತ್ತು ಬಿಂದುಮಾಲಾ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಗಂಗಾಧರ ಅಣ್ಣಿಗೇರಿ ಅವರು ಉಪಸ್ಥಿತರಿದ್ದು ದಾನಿಗಳ ಕಾರ್ಯವನ್ನು ಶ್ಲಾಘಿಸಿದರು. ಗ್ರಾಮ ಪಂಚಾಯತ್ ಸದಸ್ಯರು, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಊರಿನ ನಾಯಕರಾದ ಡಾವಾ ಕರಭಾರಿ, ಗ್ರಾಮದ ಹಿರಿಯರು, ಶಿಕ್ಷಣ ಪ್ರೇಮಿಗಳು ಹಾಗೂ ಯುವಕರು, ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಮತ್ತು ಶಿಕ್ಷಣ ಇಲಾಖೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಸಂಸ್ಥೆಯು ಲಾಭದ ಉದ್ದೇಶದ ಜೊತೆಗೆ ಸಾಮಾಜಿಕ ಹೊಣೆಗಾರಿಕೆಯನ್ನು ಮೆರೆದಿರುವುದು ಹೆಮ್ಮೆಯ ವಿಷಯ. ಈ ಡಿಜಿಟಲ್ ಉಪಕರಣಗಳು ನಮ್ಮ ತಾಂಡಾ ಶಾಲೆಯ ಮಕ್ಕಳ ಕಲಿಕೆಗೆ ಹೊಸ ವೇಗ ನೀಡಲಿವೆ ಎಂಬುವುದು ಗ್ರಾಮದ ಹಿರಿಯರು ಮಾತಾಗಿದೆ. ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಸಿದ್ವಿನ್ ಆಟೋಟೆಕ್ ಸಂಸ್ಥೆಯ ಈ ಕಾರ್ಯವು ಇತರ ಕಂಪನಿಗಳಿಗೂ ಮಾದರಿಯಾಗಿದೆ. ಮಕ್ಕಳು ಹೊಸ ತಂತ್ರಜ್ಞಾನದೊಂದಿಗೆ ಶಿಕ್ಷಣ ಪಡೆಯುವಂತಾಗಲಿ ಎಂಬ ಆಶಯದೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು. ಕುಮಾರ ನಾಯಕ್, KARALA SATYA NEWS, Mundargi.